ದರ್ಶನ್ ಸರ್ ಕಷ್ಟಪಟ್ಟು ಇವತ್ತು ಬೆಳೆದಿದ್ದಾರೆ, ಸ್ವಂತ ಅವ್ರದ್ದೇ ಒಂದು ಬ್ರ್ಯಾಂಡ್ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ನಾನು ಆ ರೀತಿ ಬರಬೇಕು ಅನ್ನೋದು ನನಗೆ ಆಸೆ.
ಆಮೇಲೆ ಇನ್ನೊಂದು ಅವ್ರದ್ದು ಗುಣ ಏನಂದ್ರೆ, ಸುಮ್ಮನೆ ಜೊತೆ ಇದ್ದಾನೆ ಅಂತ ಎಲ್ಲ ಸಪೋರ್ಟ್ ಮಾಡಲ್ಲ. ಟ್ಯಾಲೆಂಟ್ ಇದೆಯಾ ಮಾಡ್ತಾರೆ.
ಹಾಂ, ಇಲ್ಲ ಸರ್.
ಸ್ವಂತ ಅಕ್ಕನ ಮಗನ್ನೇ ತೆಗ್ದವ್ರು ಅವರು.
ಸರ್ ಕಣ್ಣಾರೆ ನಾನೊಂದು ಇನ್ಸಿಡೆಂಟ್ ನೋಡಿದೆ ಸರ್.
ಅಂದ್ರೆ ಸ್ವಂತ ಟ್ಯಾಲೆಂಟ್ ಇಂದ ಬರಬೇಕು. ಹೌದೌದು.
ಜಿಮ್ಮಲ್ಲಿ ಒಬ್ಬರು ವ್ಯಕ್ತಿ ಬರ್ತಾಯಿದ್ರು ಸರ್ ಜಿಮ್ಗೆ. ಯಾವಾಗಲೂ ಏನಂತ ಹೇಳಿದ್ರೆ ಕರೆಕ್ಟಾಗಿ ಒಂದು 7:30 7:40ಕ್ಕೆ ಒಬ್ಬರು ಬರ್ತಾಯಿದ್ರು ಸರ್. ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ಸರಿ ಅಂದ್ಬಿಟ್ಟು ಅಣ್ಣ ಇದ್ದಾರಾ ಅಣ್ಣ ಇದ್ದಾರಾ ಅಂತ ಕೇಳ್ಕೊಂಡು ಬರ್ತಾಯಿದ್ರು. ನಾನು ಯಾವ ಅಣ್ಣ ಸರ್? ಇಲ್ಲ ದರ್ಶನ್ ಅಣ್ಣ ಅವರು. ಅದಕ್ಕೆ ಓ ಸರ್ ಅವರು ಬಂದಿಲ್ಲ ಸರ್ ಇವತ್ತು, ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ, ನಾಳೆ ನಾಡಿದ್ದಂಗೆ ಬರ್ತಾರೆ ಅಂತ ಕಾಣಿಸುತ್ತೆ ಸರ್. ನಮಗೂ ಆ್ಯಕ್ಚುಲಿ ಯಾಕಂದರೆ ಫೋನ್ ಇಲ್ಲ, ಅವ್ರು ಫೋನ್ ಮಾಡಿದ್ರೆ ಲ್ಯಾಂಡ್ಲೈನ್ ನಂಬರ್ಗೆ ಕಾಲ್ ಮಾಡ್ತಾರೆ, ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಜಿಮ್ಮಿಗೆ ಅವ್ರು ಮೊಬೈಲು ತರಲ್ಲ ದರ್ಶನ್ ಸರ್. ಆಗ ಜಿಮ್ಮಿಗೆ ಮೊಬೈಲೇ ತರ್ತಾ ಇರಲಿಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್
1 ಅವರ್ ನಾನು ವರ್ಕೌಟ್ ಅಂದರೆ ವರ್ಕೌಟ್ ಫಿಕ್ಸ್ ಅವರು.
ಓಕೆ.
ನಿಮ್ಗೆ ಹೆಂಗೆ ಗೊತ್ತಾಗ್ತಾ ಇತ್ತು ಅಂದಾಗ, ಸರ್ ಫೋನ್ ಮಾಡ್ತಾ ಇರೋದು, ಮನೆ ಬಿಟ್ಟಿದ್ದೀನಿ ಇವಾಗ ಅನ್ನೋರು. ಹೌದಾ ಸರಿ, ಅಷ್ಟೇ ನಾವು ಮಾತಾಡ್ತಾ ಇದ್ದಿದ್ದು, ಫೋನು ಕಟ್ ಮಾಡಿಬಿಡ್ತಾ ಇದ್ವಿ. ಸರಿ ಹಿಂಗೆ ಬರ್ತಾ ಇದ್ರಲ್ಲ ಜಿಮ್ಗೆ. ಆಮೇಲೆ ನಾನು ಹೇಳಿದೆ, ಸರ್ ಒಬ್ಬರು ನಿಮ್ಮ ಬಗ್ಗೆ ಕೇಳ್ಕೊಂಡು ದಿನ ಬರ್ತಾ ಇರ್ತಾರೆ ಸರ್, ಅವ್ರು ಯಾರು ಅಂತ ಗೊತ್ತಿಲ್ಲ, ನಿಮ್ಮನ್ನೇನೋ ಭೇಟಿ ಮಾಡಬೇಕು. ಇಲ್ಲ ಬಹುಶಃ ಯಾರೋ ಏನಂದರೆ ಅವಕಾಶ ಸಿನಿಮಾಗೇನೋ ಕೇಳಕ್ಕೆ ಬಂದಿರ್ತಾರೆ, ಇಲ್ಲಾಂದರೆ ಫ್ಯಾನ್ಸ್ಗಳು ಯಾರಾದರೂ ಫೋಟೋ ಆಟೋಗ್ರಾಫು ಅಂತ ಕೇಳಕ್ಕೆ ಬಂದಿರ್ತಾರೆ ಅಂದರು.
ಫ್ಯಾನ್ಸ್ ಇರಬೇಕು.
ಇಲ್ಲ ಸರ್, ಅವ್ರನ್ನ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಸೇ ಮಾಡಿಸ್ತೀನಿ ಸರ್ ನಾನು, ಬೇರೆಯವರೆಲ್ಲ ಬರ್ತಾರೆ ಹೋಗ್ತಾರೆ, ಬಟ್ ಇವ್ರು ಮಾತ್ರ ಕರೆಕ್ಟಾಗಿ 7:45, 7:40, 7:30 ಈ ಟೈಮಿಗೆ ಪಕ್ಕಾ ಬರ್ತಾರೆ ಅಂದೆ. ನೆಕ್ಸ್ಟ್ ಸತಿ ಬಂತು ಅಂದರೆ ಅವ್ರನ್ನ ಒಳಗಡೆ ಕರೀರಿ ಅಂದರು, ಅವರೊಬ್ಬರೇ ಬಂತು ಅಂದರೆ ಕರೀರಿ ಅಂತ. ಸರಿ ಕರೆಕ್ಟಾಗಿ ಒಬ್ಬರು ಬಂದರು ಸರ್. ಅಣ್ಣ ಕೇಳಿದ್ರಲ್ಲ ಸರ್ ಬಂದಿದ್ದಾರೆ ಬನ್ನಿ ಸರ್ ಅಂತ ಕರೆದೆ ನಾನೇ. ಅವತ್ತು ಶನಿವಾರ ವರ್ಕೌಟು ತೈಸು ಎಕ್ಸಸೈಸು ಮಾಡ್ತಾಯಿದ್ರು. ಯಾಕಂದರೆ ನೋಡಿ ನೀವು ಮೆಜೆಸ್ಟಿಕ್ ಸಿನಿಮಾಗೂ ಕರಿಯಾ ಪಿಕ್ಚರ್ಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದು, ಬಾಡಿ ಫಾರ್ಮೇಶನ್ ಸಿಕ್ಕಾಪಟ್ಟೆ ಇದಿದೆ.
ಹಾಂ, ಸೊ ಆ ಟೈಮಲ್ಲಿ ಮಾಡ್ತಾಯಿದ್ರು. ಡೋರ್ ಓಪನ್ ಇತ್ತು, ಅವ್ರು ಆ ಕಡೆ ಮಾಡ್ತಾಯಿದ್ರು. ಸೊ ಅದು ರೋಡ್ಗೆ ಕಾಣಿಸ್ತಾ ಇರಲಿಲ್ಲ ಜಿಮ್, ಅದು ಎಲ್ ಶೇಪಲ್ಲಿತ್ತು. ಸರಿ ಹಿಂಗೆ ಮಾಡ್ತಾಯಿದ್ರು. ಸರಿ ನಾನು ಕೌಂಟ್ ಕೊಡ್ತಾಯಿದ್ದೆ ಸರ್, 15 15 ಕೌಂಟ್ಸ್ ಮಾಡಬೇಕಲ್ಲ ಅಂತ ಹೇಳಿ, ಸರ್ 1 2 ಅಂತ ಹೇಳಿ ಆಮೇಲೆ ನೋಡಿದೆ. ಸೊ ಬಂದರು, ಸರ್ ಬನ್ನಿ ಇದ್ದಾರೆ ಅಂತ ಕರೆದೆ.
ಹ್ಮ್ ಹ್ಮ್
ಕರೆದಾದ್ಮೇಲೆ, ಏಯ್ ನೀನೇನಾ, ಏನಕ್ಕೆ ಬರಕ್ಕೆ ಹೋದೆ ನೀನು ಇಲ್ಲಿಗೆ ಜಿಮ್ ಹತ್ರ ಎಲ್ಲ ಹುಡ್ಕೊಂಡು ಅಂತ ಹೇಳಿದ್ರು. ನನಗೆ ಒಂದ್ಸತಿ ಎಲ್ಲ ಜಿಮ್ಮಲ್ಲೆಲ್ಲ ಹುಡುಗರಿಗೆ ಸರ್ ಎಲ್ಲರೂ ಹಿಂಗೆ ವರ್ಕೌಟ್ ಮಾಡ್ತಾ ಇದ್ದಾರೆ, ಡಂಬಲ್ ಇಟ್ಟುಬಿಟ್ರು ಅಲ್ಲೇ, ಯಾರು ಹಿಂಗೆ ಬೈತಾ ಇದಾರಲ್ಲ ಸರ್ರು ಅಂತ.
ಹ್ಮ್ ಹ್ಮ್ ಹಾಂ
ಯಾಕಂದರೆ ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ 1 ಅವರು. ಆ 1 ಅವರ್ ವರ್ಕೌಟ್ ಆದ್ಮೇಲೆ ಒಂದು 5 ನಿಮಿಷ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಚೆನ್ನಾಗಿ ಮಾಡ್ತಾ ಇದ್ದೀವಿ ನಾವು, ವರ್ಕೌಟ್ ಮಾಡ್ರೋ, ಫುಡ್ ಹಾಕ್ರೋ, ಈ ರೀತಿ ಒಂದು 5 ನಿಮಿಷ ಮಾತಾಡಿ ಅವ್ರು ಹೊರಟುಬಿಡೋರು. ಆಮೇಲೆ ಸರಿ ಯಾಕೆ ಹಿಂಗೆ ಬೈದು ಬಿಟ್ರಲ್ಲ ಇವತ್ತು ದರ್ಶನ್ ಸರ್ ಅಂದ್ಕೊಂಡೆ. ಅದಕ್ಕೆ ಇವ್ರ ಗೊತ್ತು ಬಿಡಿ ನನಗೆ ಅಂತ ಹೇಳಿದ್ರು. ನಾನು ಯಾರು ಏನು ಸರ್ ಗೊತ್ತಾ ಇವ್ರು ನಿಮಗೆ ಅಂದೆ. ಏ ನನ್ನ ಸ್ವಂತ ತಮ್ಮ ದಿನಕರ್ರು.
ಅಯ್ಯೋ ಅಬ್ಬ ಅಬ್ಬ.
ಅಯ್ಯೋ ಅಣ್ಣ ಸಾರಿ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಂಗೆ ನಿಜವಲ್ಲೂ ಗೊತ್ತಿರಲಿಲ್ಲ ನಿಮ್ಮ ತಮ್ಮವರವರು ಅಂತ ಅಂದ್ಬಿಟ್ಟು ಹೇಳಿದೆ.
ಹಾಂ
ಅದಕ್ಕೆ ಇಲ್ಲ ಇಲ್ಲ ಅದು ಏನಂತ ಹೇಳಿದ್ರೆ ನೋಡಿ,
ಹಾಂ
ನಾನು ಕಷ್ಟಪಟ್ಟು ಇವತ್ತು ಯಾರ್ದು ಬ್ಯಾಕ್ ಸಪೋರ್ಟ್ ಇಲ್ಲದೆ ನಾನು ಹೀರೋ ಆಗಿ ನಿಂತ್ಕೊಂಡಿದ್ದೀನಿ. ಪ್ರೊಡ್ಯೂಸರ್ಸ್ಗಳು ಇವತ್ತು ನನ್ನ ಮೇಲೆ ನಾನು ಸಿನಿಮಾ ಮಾಡ್ತೀನಿ ಅಂದರೆ ನಾಳೆ ರೆಡಿ ಇರ್ತಾರೆ.
ಹೌದು,
ಸೊ ಇವರು ನೋಡಿ ನಮ್ಮ ತಮ್ಮನೇ, ಇವರು ಈಗ ಡೈರೆಕ್ಷನ್ ಮಾಡಬೇಕು ಅಂತ ಇದ್ದಾರೆ. ಸೊ ಕಷ್ಟ ಬೀಳಬೇಕು ಇವರು ಯಾರ್ದು ಸಪೋರ್ಟ್ ಇಲ್ಲದೆ ಬಂದಾಗ ಒಂದು ಪ್ರೂವ್ ಮಾಡ್ಕೊಂಡಾಗ ನಾನು ಸಪೋರ್ಟ್ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ ಅಂತ ಹೇಳಿದ್ರು.
ಪ್ರೂವ್ ಮಾಡ್ಬೇಕು, ಇವ್ರೇನು ಅಂತ ಪ್ರೂವ್ ಮಾಡಬೇಕು. ಹ್ಮ್ ಹ್ಮ್
ಆವಾಗ ದಿನಕರ್ ಸರ್ ಅದಕ್ಕೆ ಸುಮ್ಮನೆ ನಿಂತಿದ್ರು. ಅದಕ್ಕೆ ಸಾರಿ ಸರ್, ನಿಮಗೂ ಸಾರಿ ಸರ್, ನಿಮಗೂ ಸಾರಿ ಸರ್ ಅಂತ ಇಬ್ಬರನ್ನೂ ಕೇಳಿದೆ. ಏ ಇರಲಿ ಇರಲಿ ಬಿಡಿ ಪರವಾಗಿಲ್ಲ, ನಮ್ಮ ಅಣ್ಣ ಹೇಳಿದ ತಪ್ಪೇನಲ್ಲ, ಕರೆಕ್ಟ್, ಹೌದು ಅವ್ರು ಹೇಳಿದ ಕರೆಕ್ಟೇ. ಮನೆಯಲ್ಲಿ ಮಾತಾಡ್ಸೋಕೆ ಆಗ್ತಾ ಇರಲಿಲ್ಲ ದಿನಕರ್ ಸರ್ ಆಗಲಿ ದರ್ಶನ್ ಸರ್ ಆಗಲಿ, ಯಾಕಂದರೆ ಇವರು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಇವರು ಹೀರೋ, ಸೊ ಇಬ್ಬರು ಬ್ಯುಸಿ ಇರ್ತಾ ಇದ್ರಲ್ಲ, ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅವತ್ತು ಲಾಸ್ಟು ಸರ್ ದಿನಕರ್ ಸರ್ ಬಂದಿದ್ದು.
ಹೀರೋ.
ಮತ್ತೆ ಅದಾದಮೇಲೆ ಅವರನ್ನು ಬೇರೆ ಶೂಟಿಂಗ್ ಸೆಟ್ಟಲ್ಲಿ ನಾನು ನೋಡಿದ್ದೆ ಅಷ್ಟೇ. ಕೆಲಸ
ಅಷ್ಟರೊಳಗಡೆ ಯಾವ್ದಾದ್ರು ಡೈರೆಕ್ಷನ್ ಮಾಡಿದ್ರ ಅವರು?
ಸರ್ ಯಾವುದೂ ಮಾಡಿರಲಿಲ್ಲ, ಅಸಿಸ್ಟೆಂಟು ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು.
ಯಾವುದು ಮಾಡಿರಲಿಲ್ಲ, ಕೆಲಸ ಮಾಡಿದ್ದಾರೆ. ಹಾಂ,
ಗವಿಗಂಗಾಧರ ದೇವಸ್ಥಾನ ಗುಟ್ಟಳ್ಳಿ ಹತ್ರ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಒಂದು ಕೋಲ್ ಇಟ್ಕೊಂಡು ಎಲ್ಲರನ್ನೂ ಓಡಿಸ್ತಾ ಇದ್ರು ಪಬ್ಲಿಕ್ನ. ನಾನು ಹಿಂಗೆ ಆನ್ the way ಇದೆ ಚಾಮರಾಜಪೇಟೆಗೆ ಹೋಗ್ಬೇಕಾಯ್ತು, ಯಾಕಂದ್ರೆ ನಾನು ಕೆಲವರಿಗೆ ಪರ್ಸ್ನಲ್ ಟ್ರೈನಿಂಗು ಮನೆಗೆ ಹೋಗಿ ಹೇಳ್ಕೊಡ್ತಾ ಇದ್ದೆ. ಆವಾಗ ಏನು ಮಾಡಿದೆ, ಹಿಂಗೆ ಹೋಗ್ತಾ ಇದ್ದೆ, ಸರ್ ದಿನಕರ್ ಸರ್ ನಮಸ್ಕಾರ ಸರ್, ಏನು ಸರ್ ನೀವು ಇಲ್ಲಿ ಅಂತ ಹೇಳಿದೆ. ಇಲ್ಲ ಗೊತ್ತಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಕಷ್ಟ ಹೆಂಗೆ ಅಂತ ಅಂದ್ಬಿಟ್ಟು ನೋಡಿ.
ಅಸಿಸ್ಟೆಂಟಾಗಿ ಮಾಡ್ತವ್ರೆ ಮೋಸ್ಟ್ಲಿ, ಎಲ್ಲರನ್ನೂ ಅವಾಯ್ಡ್ ಮಾಡೋದು.
ಅದಕ್ಕೆ ಸರ್ ಅಲ್ಲ ಸರ್ ನೀವೇನು ಸರ್ ಕೋಲ್ ಹಿಡ್ಕೊಂಡು ಈ ಥರ ಅಲ್ಲ ಸರ್, ನಿಮ್ಮ ಅಣ್ಣ ಅವ್ರು ನೋಡಿದ್ರೆ ಇದು ನೀವೇನು ಸರ್ ಅಂದೆ.
ಹಾಂ, ಅಣ್ಣ ಹೀರೋ
ಇಲ್ಲ ಇಲ್ಲ ಅದು ಅವರು ವ್ಯಾಲ್ಯೂ ಅವತ್ತು ಹೇಳಿದ್ರಲ್ಲ ಆ ಮಾತು ನನ್ನ ತಲೆಗೆ ಸಖತ್ತು ನಾನು ತೊಗೊಂಡ್ಬಿಟ್ಟಿದ್ದೀನಿ. ಅವ್ರು ಅವತ್ತು ಕಷ್ಟಪಟ್ಟಿದ್ದಕ್ಕೆ ನಮ್ಮ ಅಣ್ಣ ಇವತ್ತು ಆ ರೇಂಜಿಗಿದ್ದಾರೆ. ನಾನು ಇದೇ ರೀತಿ ಒಂದು ಕಷ್ಟಪಟ್ಟು ನಾನು ಒಂದು ಸ್ವಂತವಾಗಿ ಡೈರೆಕ್ಷನ್ ಮಾಡಿ ಆಮೇಲೆ ನಮ್ಮ ಅಣ್ಣಂಗೆ ಹೇಳ್ತೀನಿ. ಅದಕ್ಕೆ ಸರ್ ನೀವು ಜಿಮ್ ಹತ್ರ ಬರಲೇ ಇಲ್ವಲ್ಲ ಸರ್ ಮತ್ತೆ ಅಂದೆ.
ಡೈರೆಕ್ಷನ್ ಮಾಡ್ತಾರೆ.
ಇಲ್ಲ ಇಲ್ಲ ನಾನು ಅದಕ್ಕೆ ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಮತ್ತೆ ನೀವೇನು ಈ ಕಡೆ? ಇಲ್ಲ ಸರ್ ಒಬ್ರಿಗೆ ಮನೆಗೆ ಹೋಗಿ ಜಿಮ್ ಹೇಳ್ಕೊಡ್ತಾ ಇದ್ದೆ ಸರ್ ಅಂದೆ. ಅದಕ್ಕೆ ಸರಿ ಸರಿ ಆಯಿತು ಓಟ್ ಬನ್ನಿ, ಊಟ ಏನಾದರೂ ಮಾಡಿ ಅಂದರು. ಸರ್ ಎಲ್ಲಿ ಸರ್ ಪರವಾಗಿಲ್ಲ ಅಂದ್ಬಿಟ್ಟು ಹೊರಟುಬಿಟ್ಟೆ. ಅಲ್ಲಿ ಕಟ್ ಮಾಡಿದ್ರೆ ನೆಕ್ಸ್ಟು ದಿನಕರ್ ಸರು ಜೊತೆ ಜೊತೆಯಲ್ಲಿ ಸಿನಿಮಾ ನೆನಪಿರಲಿ Prem sir hero, Darshan sir so ಅದ್ರಲ್ಲಿ ಗೆಸ್ಟ್ ಅಪೇರಿಯನ್ಸು, ಅದು ಹಿಟ್ ಆಗೋಯ್ತು ಸರ್ ಆ ಸಿನಿಮಾ.
direction Prem ಜೊತೆ ಗೆಸ್ಟ್ ಅಪಿಯರೆನ್ಸ್. ಹೌದು,
ಅಲ್ಲಿಂದ ನೆಕ್ಸ್ಟ್ ಒಂದು ಡೈರೆಕ್ಷನ್ ಅಂತ ಹೌದು ಓನ್ ಬ್ಯಾನರಲ್ಲಿ ಅವ್ರದ್ದೇ ಪ್ರೊಡಕ್ಷನಲ್ಲಿ ಮಾಡಿದ್ರು.
ಅದು ಪ್ರೊಡ್ಯೂಸು ಅವರೇ ಮಾಡಿದ್ದು ಅನ್ಸುತ್ತೆ, ದಿನಕರ್ ಸರ್ ಮಾಡಿದ್ರು. ಹಾಂ, ಓನ್ ಬ್ಯಾನರು.
ಸೊ ಈ ರೀತಿ ಖುಷಿ ಆಯಿತು ಸರ್. ಅಂದರೆ ಸರ್ ನನಗೆ ಏನು ಗೊತ್ತಾ, ಯೂಶಲಿ ನಾನು ಹಾರ್ಟ್ಫುಲಿ ಎಲ್ಲೇ ಹೋಯ್ತು ಇವತ್ತು ನೋಡಿ, ನಾನು ತುಂಬ ಫಂಕ್ಷನ್ಸ್ಗಳು ಕರೀತಾರೆ ಸರ್. ನಾನು ಇವತ್ತರೆಗೂ ಯಾರ ಹತ್ರನೂ 1 ರೂಪಾಯಿ ದುಡ್ಡು ಯಾರ ಹತ್ರನೂ ಕೇಳಿಲ್ಲ. ಅವ್ರು ಈಗ ನೋಡಿ ಸಿದ್ಧಗಂಗಾ ಮಠ ತುಮಕೂರು ಮಠಕ್ಕೆ ನನ್ನನ್ನು ಹೋದ ವರ್ಷ ಗೆಸ್ಟಾಗಿ ಕರೆದಿದ್ರು.
ಹಾಂ, ತುಮಕೂರು. ಹೌದು
ಬೆಂಗಳೂರಿಂದ ಹೋಗ್ಬೇಕಾಯ್ತಲ್ಲ, 25,000 ರೂಪಾಯಿ ಕವರ್ಗೆ ಹಾಕಿ ಕೊಟ್ಟರು ನನಗೆ, ಒಂದು ಹಣ್ಣಿನ ಬುಟ್ಟಿ ಎಲ್ಲ. ನಾನು ಅಲ್ಲೇ ಏನು ಮಾಡಿಬಿಟ್ಟೆ, ಮಠಕ್ಕೆ ನನ್ನ ಕರೆದಿದ್ದಾರೆ ಗೆಸ್ಟಾಗಿ ಅಂದರೆ ನಡೆದಾಡುವ ದೇವರು ಅಂತ ಕರೀತಾರೆ.
ಹೌದೌದೌದು
ಸೊ ಹಂಗಾಗಿ ಅದೇ ದುಡ್ಡನ್ನು ಮಕ್ಳಿಗೆ ಏನಕ್ಕಾದ್ರೂ ಯೂಸ್ ಮಾಡ್ಕೊಂಬಿಡಿ ಅಂತ ಅಲ್ಲೇ ಕೊಟ್ಬಿಟ್ಟೆ. ನನ್ನ ಕವರ್ ನೋಡ್ಬಿಟ್ಟು, ಸರ್ ನನಗೆ ಬೇಡ, ನಾನು ಬಂದಿರೋದು ನೀವು ಪ್ರೀತಿ ವಿಶ್ವಾಸದಿಂದ ನನ್ನ ಕರೆದಿದ್ದೀರಾ, ನಾನು ಅದೇ ರೀತಿ ಬಂದಿದ್ದೀನಿ, ನಂಗೆ ದುಡ್ಡೆಲ್ಲ ಏನೂ ಬೇಡ ಸರ್ ಅಂತ ಹೇಳಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಲ್ಲೇ ನಾನು. ಏನಕ್ಕೆ ಅಂದರೆ ತುಂಬ ಜನ ಹೀರೋಗೆ ಆ ಮಠದಿಂದ ಕಾಲ್ ಮಾಡಿದ್ದಾರೆ ಗೆಸ್ಟಾಗಿ ಬರಬೇಕು ಅಂತ. ಯಾಕಂದರೆ ಲಾಕ್ಡೌನ್ ಆದಮೇಲೆ ಒಂದಷ್ಟು ಫಂಕ್ಷನ್ಗಳು ಮಾಡಿರಲಿಲ್ಲ, ಕಾಲೇಜ್ ಫೆಸ್ಟಿಂದ ಹಿಡಿದು ಏನೂ ಮಾಡಿರಲಿಲ್ಲ, ಈವೆಂಟ್ಗಳೆಲ್ಲ ಮಾಡ್ತಾಯಿದ್ದೀವಿ ಅಂತ.
ಹೌದು.
ಎಲ್ಲ ಹೀರೋಗಳನ್ನು ದುಡ್ಡುಗಳು ಕೇಳಿದ್ದಾರೆ, 1 ಲಕ್ಷ 1.5 ಲಕ್ಷ ಅಂತ. ನನಗೆ ಹೇಳಿದ್ರು ಯಾರ್ಯಾರ ಹೆಸರುಗಳು ಅಂತ. ನಾನು ಅದಕ್ಕೆ ನೋಡಿ ಸರ್, ನಾನು ದುಡ್ಡು ಆಯಿತು ಅಂದರೆ ನಾನು ಬರೋದಕ್ಕೆ ಹೋಗಲ್ಲ ಸರ್, ನಾನು ಕೊಡೋಕೆ ಹೋಗ್ಬಿಡಿ ಅಂತಲೇ ಹೇಳಿದ್ದೆ. ಬಟ್ ಆದರೂ ಅವ್ರು ನಮ್ಮ ನಂಬ್ಕೊಂಡು ಅಷ್ಟು ದೂರ ಕಾರ್ ಮಾಡ್ಕೊಂಡು ಬಂದಿದ್ದಾರಲ್ಲ ಅಂತ ಹೇಳಿ ಕವರ್ಗೆ ಹಾಕ್ಕೊಟ್ರು. ನಾನು ಅಲ್ಲೇ ಅದಕ್ಕೆ ವಾಪಸ್ ಕೊಟ್ಬಿಟ್ಟೆ ಅವ್ರಿಗೆ. ಸರ್ ಏನು ಗೊತ್ತಾ, ಇದೆಲ್ಲ ಗುಣಗಳನ್ನ ನಾನು ಕಲ್ತಿರೋದೇ ದರ್ಶನ್ ಸರಿಂದ ಸರ್. ಸೊ ಈಗ ತುಂಬ ಜನ ಹೇಳ್ತಾರೆ, ಏ ದರ್ಶನ್ ಸರ್ ಅವು ಅಲ್ಲಿ ಬರ್ತಾರೆ ಅಂದರೆ ದುಡ್ಡುಗಳು ಇಸ್ಕೊಂಡ್ಬಿಡ್ತಾರೆ, ಲಕ್ಷ ಲಕ್ಷ ಇಸ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರು ನಿಜವಾಗ್ಲೂ ಆ ಥರ ಇದ್ದಿದ್ದಿದ್ರೆ ಈ ಥರ ಒಂದು ಹೆಸರು ಮಾಡೋ ವ್ಯಕ್ತಿ ಆಗ್ತಾ ಇರಲಿಲ್ಲ.
ಹೌದು
ಅದಕ್ಕೆ ಅವ್ರಿಗೆ ಅಭಿಮಾನಿಗಳು ಅತಿ ಹೆಚ್ಚು ಫ್ಯಾನ್ಸ್ ಅವ್ರಿಗೇನೆ ಇರೋದು.
ಹೌದೌದು.
ನೀವು ಗೂಗಲ್ ಚೆಕ್ ಮಾಡಿದ್ರೆ ನಂಬರ್ 1 ಟ್ರೆಂಡಿಂಗ್ ಯಾರು ಅಂದರೆ ದರ್ಶನ್ ಸರ್ ಅಂತಲೇ ಅಲ್ಲಿ ತೋರಿಸ್ತಾ ಇದೆ.
ಆ ಕಾಲದಲ್ಲಿ ಅಣ್ಣವ್ರಿಗೆ ಹೆಂಗ್ ಫ್ಯಾನ್ಸ್ ಇದ್ರು, ಈಗ ಇವರೇ ಫ್ಯಾನ್.
ಹಾಂ ಹೌದು ಸರ್. ಸರ್ ನಾನು ಎಲ್ಲ ಹೀರೋಗಳ ಮನೆಗೂ ಅವಾಗೆಲ್ಲ ಹೋಗ್ತಾ ಇದ್ದೆ ಸರ್. ಅಂದರೆ ಈ ನಾನು ಹೀರೋ ಆಗಬೇಕಾಯ್ತಲ್ಲ, ಏನು ಮಾಡಬೇಕು ಗುರು ಹೀರೋ ಆಗಬೇಕು ಅಂತ ಹೇಳಿದ್ರೆ, ಓಕೆ ಒಬ್ರು ಯಾರೋ ದೊಡ್ಡವ್ರ ಮನೆಗೆ ಹೋಗಿ ಅವ್ರನ್ನ ಕೇಳಿದ್ರೆ ಅವಕಾಶ ಕೊಡಿಸ್ಬಿಡ್ತಾರೆ, ಒಂದು ಫೋನ್ ಮಾಡಿ ಹೇಳ್ಬಿಡ್ತಾರೆ ಅಂತ ನನಗೆ ಯಾರೋ ಹೇಳಿದರು. ನಾನು ಅದಕ್ಕೆ ಎಲ್ಲ ಹೀರೋಗಳ ಮನೆ ಹತ್ರ ಬಾಗ್ಲ ಹತ್ರ ಹೋಗಿ ನಿಂತ್ಕೋತಾ ಇದ್ದೆ. ನೀವು ಹೇಳ್ದಂಗೆ ಅಣ್ಣವರು ಫ್ಯಾನ್ಸ್ ಆ ಕಾಲದಲ್ಲಿ ಹಿಂಗಿದ್ದಿದ್ದು ಅಂದರೆ ಸರ್ ದರ್ಶನ್ ಸರ್ಗೆನೆ ಸರ್ ಇರೋದು.
ಆ ಕಾಲದಲ್ಲಿ ಫ್ಯಾನ್ಸ್ ಈಗ ಇವರೇ, ಈಗಿರೋದು ಅವ್ರಿಗೆ.
ಪ್ರತಿದಿನ ಅವ್ರ ಮನೆ ಹತ್ರ 300 ಜನ 500 ಜನ ದಿನ ಬಂದು ನಿಂತ್ಕೋತಾ ಇರ್ತಾರೆ.
ನೋಡಿದೀವಿ.
ಬೆಳಗ್ಗೆ ಆದರೆ ಸಾಕು, ಈ ಒಂದು MLA MLC ಮನೆಗೆ ಹೋಗಿ ನಿಂತಿರ್ತಾರೆ. ಅವ್ರುಗಳು ಇನ್ನೊಂದೇನು ಕೆಲವ್ರು ಊಟನೇ ಹಾಕಲ್ಲ, ಸುಮ್ಮನೆ ಕಾಯ್ಕೊಂಡಿರ್ಲಿ ಬಿಡು ಅಂತಾರೆ. ಇವರು ಮೇಲ್ಗಡೆ ಜಿಮ್ ಇದೆ ದರ್ಶನ್ ಸರ್ ಮನೆ ಮಾಡಿ ಮೇಲೆ, ಅವ್ರು ಕಿಟಕಿಯಿಂದ ನೋಡ್ಬಿಟ್ಟನೆ ಏನು ಅಷ್ಟೊಂದು ಜನ ಎಲ್ಲ ಬಂದಿದ್ದಾರೆ ಅಂದ್ಬಿಟ್ಟು ಪಟ್ ಅಂತ ವರ್ಕೌಟನ್ನ ಬಿಟ್ಟುಬಿಟ್ಟು ಫಸ್ಟ್ ಅವ್ರಿಗೆ ನೋವು ಆಗ್ಬಾರ್ದಲ್ಲ ಅಂತ ಅಂದ್ಬಿಟ್ಟು ಜಿಮ್ ಮನೆಯಿಂದ ಕೆಳಗಡೆ ಬಂದು ವಿಶ್ ಮಾಡಿ ಎಲ್ಲರನ್ನೂ ಕಳಿಸ್ಬಿಟ್ಟು, ಸರಿ ಸರಿ ಕಣೋ ಒಂಚೂರು ಚಿನ್ನ ಬೇಜಾರು ಮಾಡ್ಕೊಬಿಟ್ರಿ, ಒಂದು ಸ್ವಲ್ಪ ಶೂಟಿಂಗ್ ಇದೆ ಹೋಗಬೇಕು ಅಥವಾ ಡಬ್ಬಿಂಗ್ ಇದೆ ಹೋಗಬೇಕು ಅಂತ ಹೇಳಿ ಎಲ್ಲರಿಗೂ ವಿಶ್ ಮಾಡಿ ಫೋಟೋ ತೆಗೆದು ಕಳಿಸ್ಬಿಟ್ಟು ಆಮೇಲೆ ಮತ್ತೆ ಹೋಗಿ ಪಟ್ಟಂತ ವರ್ಕೌಟ್ ಮುಗಿಸ್ಕೊಂಡು.
ಓಕೆ. ಆಮೇಲೆ ಇದ್ರ ಬಗ್ಗೆ ಏನಂದ್ರೆ ಎಷ್ಟೋ ಜನ ಏನ್ ಬೇಕಾದ್ರೂ ಮಾತಾಡ್ಬೋದು, ಬಟ್ ಅಷ್ಟು ಜನದ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂದ್ರೆ ಏನೋ ಒಂದು ಗುಣ ಇರುತ್ತೆ ಅಲ್ಲಿ.
ಹೌದು ಸರ್, ಅವ್ರದ್ದು ಸಿಂಪ್ಲಿಸಿಟಿ, ಅದಾದಮೇಲೆ ಅವರು ಒಂದು ಸಹಾಯ ಮಾಡೋ ಒಂದು ರೀತಿ ಈ ಹ್ಯಾಂಡಿಕ್ಯಾಪ್ಗಳಿಗಿರ್ಬೋದು.
ಹೌದು
ಅದಾದಮೇಲೆ ಆಟೋ ಡ್ರೈವರ್ಸ್ಗಳಿಗೆ ಎಷ್ಟೋ ಜನಕ್ಕೆ ಪಾಪ ಕಾಲಿಲ್ಲದೆ ಇರೋರ್ಗೆ ಆಟೋಗಳು ಕೊಡಿಸಿದ್ದಾರೆ, ಮತ್ತು ವೀಲ್ ಚೇರ್ಗಳು ಕೊಡಿಸಿದ್ದಾರೆ ಸರ್.
ಹೌದು, ಕೇಳಿದ್ದೀನಿ. ಹ್ಮ್ ಹ್ಮ್
ಇದೆಲ್ಲ ನಾನು ಕಣ್ಣಾರೆ ನೋಡ್ತಾ ಇದ್ದೆ ಸರ್ ಅವ್ರ ಮನೆ ಹತ್ರ ನಿಂತ್ಕೊಂಡು. ಮುಂಚೆ ಪಬ್ಲಿಕ್ಗಳು ಬರೋರಲ್ಲ, ಕ್ಯೂ ಮಾಡಿಸಿ ಕಳಿಸ್ತಾ ಇದ್ದೆ ಒಬ್ಬೊಬ್ರನ್ನೇ.
ಹ್ಮ್ ಹ್ಮ್.
ನಾನು ಅವ್ರ ಮನೆ ಹತ್ರ ಹೋದರೆ ಈ ಥರ ಮಾಡ್ತಿದ್ದೆ.
ಓಕೆ ಓಕೆ ಓಕೆ. ಹಾಂ ಹಾಂ.
ಅವರು ಏನಂದರೆ, ನೀವೇನಕ್ಕೆ ನೀನು ಜಿಮ್ಮಲ್ಲಿ ಅಲ್ಲಿ ಈ ಥರ ಎಲ್ಲ ಇದು ಮಾಡಿ ನೀನು ಯಾಕೆ ನಮ್ಮ ಮನೆ ಹಣ ಇಲ್ಲ ಅಣ್ಣ, ನೀವು ಬೇಜಾರು ಮಾಡ್ಕೊಬೇಡಿ, ಯಾಕಂದ್ರೆ ಅದು ಜಿಮ್ ಅಂದರೆ ಅದು ಕೆಲಸ ಅಷ್ಟೇ.
ಹೌದು ಹೌದು.
ಇವಾಗ ನೀವು ಹೇಳಿದ್ರಿ ತಾನೇ ಜಿಮ್ಮಲ್ಲಿ ನಾನು ಸರ್ ಅಂತಲೇ ನಿನ್ನ ಮಾತಾಡ್ಸೋದು ಆಚೆ ಬಂದಮೇಲೆ ಅಂತ. ಸೊ ನಾನು ಅದೇ ರೀತಿ ನನಗೇನು ಬೇಜಾರಿಲ್ಲ ಅಂತೇಳಿ ದಿನ ಹೋಗಿ ಜನಗಳನ್ನ ಕ್ಯೂ ಅಲ್ಲಿ ಕಳಿಸ್ತಾ ಇದ್ದೆ. ನಾನು ಆ ಕೆಲಸ ಮಾಡ್ತಾ ಇದ್ದೆ ದರ್ಶನ್ ಸರ್. ನನಗೇನು ಬೇಜಾರು ಇರ್ತಾ ಇರಲಿಲ್ಲ ಸರ್. ಆಮೇಲೆ ತುಂಬ ಜನ ಹೇಳಿದ್ರು, ನೀನೇನು ಗುರು ಯಾವಾಗಲೂ ದರ್ಶನ್ ಸರ್ ಮನೆ ಹತ್ರನೇ ಇರ್ತೀಯಾ, ಅವ್ರ ಜೊತೆಲೇ ಇರ್ತೀಯಾ ಗುರು, ನನಗಿಷ್ಟ ಗುರು ದರ್ಶನ್ ಸರ್ ಅಂದರೆ.